ಹುಬ್ಬಳ್ಳಿಯಲ್ಲೂ ಕೂಡ ಹಿಂದೂ ಕಾರ್ಯಕರ್ತನ ಬಂಧನಕ್ಕೆ ಸಂಬಂಧಪಟ್ಟಂತೆ ಹೋರಾಟದ ಮೇಲೆ ಹೋರಾಟಗಳು ನಡೀತಾ ಇದೆ. ನೋಡಿ, ಶ್ರೀಕಾಂತ್ ಅವರ ಬಂಧನವಾಗ್ತಾ ಇದ್ದಂತೆ ಹಿಂದೂ ಕಾರ್ಯಕರ್ತರು ಈ ಒಂದು ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. ನಗರದ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಹಿಂದೂ ಮುಖಂಡ ಶ್ರೀಕಾಂತ ಪೂಜಾರಿ ಬಂಧನಕ್ಕೆ ತೀವ್ರ ಖಂಡನೆ ವ್ಯಕ್ತವಾಗಿದೆ. ಸರ್ಕಾರ ದ್ವೇಷದ ರಾಜಕಾರಣ ಮಾಡ್ತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಪ್ರತಿಭಟನಾ ನಿರತರು ಹೊರಹಾಕಿದ್ದಾರೆ. ರಾಮ ಜನ್ಮಭೂಮಿಗೆ ಈ ಹಿಂದೆ ತೆರಳಿದ್ದ ಕರಸೇವಕರ ಬಂಧನ ಆಗಿರುವುದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಹೀಗೆ ಮುಂದುವರೆದರೆ ರಾಜ್ಯಾದ್ಯಂತ ಬೂತ್ ಮಟ್ಟದಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಹಿಂದೂ ಮುಖಂಡರು ನೀಡಿದ್ದಾರೆ. ಮಾಜಿ ಶಾಸಕ ಡಾಕ್ಟರ್ ಚರಂತಿಮಠ್, ಮಾಜಿ ಎಂಎಲ್ಸಿ ನಾರಾಯಣ ಸಾ ಭಾಂಡಗೆ, ಹಾಗೇನೆ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜು ನಾಯ್ಕರ್ ಸೇರಿದಂತೆ.
ಹಿಂದೂ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ಇಲ್ಲಿವರೆಗೆ ಪ್ರತಿಭಟನೆ.
ಹಿಂದೂಗಳನ್ನ ಮೂಲೆ ಗುಂಪು ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರನ್ನ ಓಲೈಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಮುಸಲ್ಮಾನರಿಗೆ ಮುದ್ದು ಮಾಡತಕ್ಕಂತ ಸಿದ್ದರಾಮಯ್ಯ ಇವತ್ತು ಹಿಂದೂ ವಿರೋಧಿ ನೀತಿಯಿಂದಾಗಿ 31 ವರ್ಷದ ಹಿಂದೆ ಯಾರು ರಾಮ ಸೇವೆಗಾಗಿ ಕರಸೇವೆಗಾಗಿ ಅಯೋಧ್ಯೆಗೆ ಹೋಗಿದ್ರು, ಅವತ್ತಾದಂತಹ ಸಣ್ಣ ಪುಟ್ಟ ಗಲಭೆಯಲ್ಲಿ ಇವತ್ತವರನ್ನು ಹುಡುಕಿ ತಂದು ಅವರ ಬಂಧನ ಮಾಡ್ತಾ ಇದೆ. ದೇಶದಲ್ಲಿ ಕಾಂಗ್ರೆಸ್ ಯಾವ ರೀತಿ ಇವತ್ತು ವರ್ತಿಸ್ತಾ ಇದೆ ಎಲ್ಲರೂ ಸೂಕ್ಷ್ಮವಾಗಿ ಗಮನ ಮಾಡ್ತಾ ಇದ್ದಾರೆ. ನಾವು ರಾಮ ಮಂದಿರಕ್ಕೆ ನಮಗೆ ಆಮಂತ್ರಣ ಬಂದಿಲ್ಲ, ನಾವು ಬರಂಗಿಲ್ಲ ಅಂತ ಕೆಲವು ಕಾಂಗ್ರೆಸ್ಗಳು ಹೇಳ್ತಾರೆ. ಅರೆ, ದೇವರ ಗುಡಿಗೆ ಬರ್ಲಿಕ್ಕೆ ಎಲ್ಲರಿಗೂ ಆಮಂತ್ರಣ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಮನೆ ಮನೆಗೆ ತೆರಳಿ ನಾವು ಆಮಂತ್ರಣ ಕೊಡ್ತಾ ಇದ್ದೇವೆ. ಆದರೆ ಯಾರು ನಿಜವಾಗಿ ಪವಿತ್ರ ಇದ್ದಾರೆ, ಯಾರು ಪಾಪಿಗಳು ಅಲ್ಲ, ಅವರು ಮಾತ್ರ ರಾಮ ಮಂದಿರಕ್ಕೆ ಬರ್ಲಿಕ್ಕೆ ಸಾಧ್ಯ ಇದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.